Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಚುಮ್ಮರಿ ಸುಸ್ಲಾ ರೀ. ಚುಮ್ಮರಿ ಸುಸ್ಲಾ ಹೆಂಗೆ ಮಾಡೋದಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗೆ ನಾ ಇಲ್ಲಿ ಒಂದು 3 ಶೇರಷ್ಟು ಚುಮ್ಮರಿ ತೊಗೊಂಡು ನೆನೆಸಿಟ್ಕೊಂಡೇನಿ ರೀ. ಅವನ್ನ ಒಂದು 5 ನಿಮಿಷ ನೀರೊಳಗೆ ಹಾಕಿ ನೆನೆಸಿ ಈ ಟೈಪ ಹಿಂಡಿ ತೊಗೋಬೇಕ್ರಿ. ಕಡ್ಯಾಕ ತಕೊಂಡು ಇಟ್ಕೊಂಡೇನಿ 3 ಸೇರು ಚುಮ್ಮರಿ. ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಮೂರು ಸೇರ ಚುಮ್ಮರಿಗೆ ನಾನು ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಶೇಂಗಾ ಕಾಳು ರೀ, ಈ ಟೈಪ ಶೇಂಗಾ ಕಾಳು ಒಂಚೂರು ಪಲಕ್ ಮಾಡಿ ಇಟ್ಕೊಬೇಕು, ಅಂದ್ರೆ ಚೆನ್ನಾಗಿ ರೋಸ್ಟ್ ಆಗ್ತಾವೆ ಅಂತೇಳಿ ಅಷ್ಟನ್ನು ಮಾಡಿಟ್ಕೊಂಡು ಅವನ್ನ ಹಾಕ್ಕೊಂಡೇನಿ ರೀ. ಒಂಚೂರು ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋರಿ. ಅವು ಚಟಾಪಟ ಅಂತ ಸಿಡ್ಯಾಕತ್ವ ಅಂದ್ರೆ ಆಮೇಲೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕೋರಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ಓಕೆ, ಈಗ ಇವು ಸ್ವಲ್ಪ ಖಾರ ಕಮ್ಮಿ ಅದಾವ, ಒಂಚೂರು ಜಾಸ್ತಿ ಹಾಕ್ಕೊಂಡೇನಿ ನಾನು. ಖಾರ ಇದ್ವು ಅಂದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಂಬಿಡ್ರಿ. ಆಮೇಲೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಹೆರ್ಚಿಟ್ಕೊಂಡೇನಿ ರೀ. ಈರುಳ್ಳಿ ಒಂಚೂರು ಜಾಸ್ತಿನೇ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಸ್ವಲ್ಪ ಅರಿಶಿನ ಹಾಕೋರಿ, ಒಂದು ಅರ್ಧ ಸ್ಪೂನಷ್ಟು. ಸ್ವಲ್ಪ ಹೆರ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಕೈ ಆಡಿಸ್ರಿ ಚಲೋ ಹೊತ್ನಾಗೆ. ಓಕೆ, ಈಗ ಆಲ್ಮೋಸ್ಟ್ ಫ್ರೈ ಆಗೈತಿದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅಲ್ಲೇ 1 ಸ್ಪೂನಷ್ಟು ಹಾಕ್ಕೊಂಡೀನಿ. ಉಪ್ಪು ನೋಡಿ ಹಾಕೋರಿ. ಚುಮ್ಮರಿನೂ ಸ್ವಲ್ಪ ಸಾಲ್ಟ್ ಇರ್ತಾವೆ ಅವು, ಸ್ವಲ್ಪ ನೋಡಿ ಹಾಕೋರಿ. ಆಮೇಲೆ ಕಮ್ಮಿ ಬಿದ್ದರೆ ಮತ್ತೆ ಹಾಕೊಳಕ್ಕೆ ಬರುತ್ತೆ. ಓಕೆ, ಈಗ ಮತ್ತೊಂದು ಸಲ ಚೆನ್ನಾಗಿ ಕೈ ಆಡಿಸ್ರಿ. ಇದಕ್ಕೆ ಸ್ವಲ್ಪ ಸ್ವೀಟ್ನೆಸ್ ಇರಲಿ ಅಂತೇಳಿ ಸಕ್ಕರೆ ಪುಡಿ ಹಾಕ್ಕೊಳತ್ತೀನಿ ನಾನು. ಸಕ್ಕರೆ ನೀವು ಸ್ವೀಟ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಟೇಸ್ಟ್ ಇರಲಿ ಅಂತೇಳಿ ಹಾಕ್ಕೊಳತ್ತೀನಿ ನಾನು ಅಷ್ಟೆ. ಇದಕ್ಕೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ ರೀ, ಹುಳಿ ಹಾಕ್ಕೋಬೇಕು. ಲಿಂಬೆ ಹಣ್ಣು ಹಾಕ್ಕೊಂಡ್ರು ನಡಿತೈತಿ. ಸ್ವಲ್ಪ ಮೆತ್ತಗಿರಲಿ ಅಂತೇಳಿ ನಾನು ಹುಣಸೆ ಹಣ್ಣು ಹುಳಿನೇ ಹಾಕ್ಕೊಳತ್ತೀನಿ. ಓಕೆ, ಈಗ ಒಂಚೂರು ಇದನ್ನು ಕುದೀಲ್ರಿ, ಒಂದು 2ರಿಂದ 3 ನಿಮಿಷ ಕುದೀಲಿ. ನೋಡಿರಿ, ಈ ಟೈಪ್ ಕುದಿ ಬರತೈತಲ್ಲ ಈಗ. ಓಕೆ, ಈಗ ಒಂದು 3 ನಿಮಿಷ ಆಗೈತಿ ಇದು. 3 ನಿಮಿಷ ಆಗೈತಿ. ಇದು ಆಲ್ಮೋಸ್ಟ್ ರೆಡಿ ಆಗೈತ್ರಿ. ಈಗ ಚುಮ್ಮರಿ ನೆನೆಸಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಬೇಕು ಈಗ. ಓಕೆ, ಇದು ಉತ್ತರ ಕರ್ನಾಟಕ ಕಡೆ ಎಲ್ಲ ಭಾಳ ಫೇಮಸ್ ರೀ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ಬಟ್ ಮಾಡೋ ಮೆಥಡ್ ಚೇಂಜ್ ಇರ್ತಾವೆ ಅಷ್ಟೆ, ಒಬ್ರೊಬ್ಬರು ಒಂಥರ ಮಾಡ್ತಿರ್ತಾರೆ. ಓಕೆ, ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕಲಸ್ಕೋರಿ.
ಚೆನ್ನಾಗಿ ಎಲ್ಲ ಕಡೆ ಉಪ್ಪು, ಖಾರ, ಮಸಾಲೆ ಎಲ್ಲ ಹದವಾಗಿ ಕಲ್ಕೋಬೇಕು. ಆ ಟೈಪ್ ಮಿಕ್ಸ್ ಮಾಡ್ಕೊರಿ. ಓಕೆ, ಇದೇ ಟೈಪನ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಬಿಸಿ ಬಿಸಿಯಾದ ಚುಮ್ಮರಿ ಸುಸ್ಲ ರೆಡಿ ಟು ಈಟ್. ಖಂಡಿತ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗೇ ಆಗತ್ತಿದು. ಆಮೇಲೆ ಹೆಂಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಓಕೆ, ನೋಡಿರಿ, ಈಗ ಆಲ್ಮೋಸ್ಟ್ ಎಲ್ಲ ಇದು ಮಿಕ್ಸ್ ಆಗೈತಿ. ಒಂದು ಸಲ ಟೇಸ್ಟ್ ಮಾಡಿ ನೋಡಿರಿ ಹೆಂಗೆ ಬಂತಂತ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ಮೇನ್ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ಪುಟಾಣಿ ಪುಡಿ ರೀ. ಪುಟಾಣಿ ಹಿಟ್ಟು ಹಾಕ್ಕೋಬೇಕು, ಅಂದ್ರೆ ಒಂದು ಥರ ಭಾರಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಇದು. ಅದು ಒಂಥರ ಹಿಟ್ಟು ಹಿಟ್ಟಿರುತ್ತಲ್ಲ ರೀ, ಗಟ್ಟಿನೂ ಬರುತ್ತೆ. ಆಮೇಲೆ ಬಾಯಲ್ಲಿ ತಿನ್ಬೇಕಾದ್ರೆ ಟೇಸ್ಟೂ ಚೆನ್ನಾಗಿರುತ್ತೆ. ನೋಡಿರಿ, ಎಷ್ಟು ಸಾಫ್ಟಾಗಿ ಬಂದೈತಲ್ಲ, ಅಷ್ಟು ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡಿರಿ, ನಾ ಇಲ್ಲಿ ಹಾಕೊಳತ್ತೀನಲ್ಲ ಪುಟಾಣಿ ಪುಡಿ ಇದು. ಇದನ್ನು ಒಂಚೂರು ಜಾಸ್ತಿನೇ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೋರಿ ನೀವು. ಓಕೆ, ಈಗ ಆಲ್ಮೋಸ್ಟ್ ಇದು ರೆಡಿ ಆಗೈತ್ರಿ. ಪ್ಲೇಟಿಗೆ ಸರ್ವ್ ಮಾಡಿ ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡ್ಬೋದು ರೀ. ಅಷ್ಟು ತಿಂದು ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಆಮೇಲೆ ಮತ್ತೆ ಹೇಳತ್ತೀನಿ ರೀ, ಪ್ಲೀಸ್ ವೀಡಿಯೋನ ಹೊಸ್ದಾಗಿ ಯಾರ್ಯಾರು ನೋಡಾತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.